ಏನ್ ಅಕ್ಕ ಅಕ್ಕ ದೇವ್ ಸತ್ಯ ಸತ್ಯ ಎಲ್ಲ ಅವನಿಗೆ ಬಿಟ್ಟು ಕೊಟ್ಟಿದ್ದು ಚಿಟ್ಟಿ. ಏ ಉಟ್ಕೋ ಉಟ್ಕೋ. ಗೌರಿ ಜಾತ್ರೆ ಬಂದದ ಹೌದಿಲ್ಲ? ನಮಗರೇ ಬಡತನ, ತಮ್ಮ ತಮ್ಮ ನಿಂತಿರ ಅಂಗಡಿ ಸಾವ್ಕಾರದಾರ.
ಹಾ.
ಏನಿದ್ರು ಅದು ನಮಗೆ ಇದ್ದು ಇಲ್ಲಾರ್ದಂಗ.
ಇದು ಇಲ್ಲ ಯಾಕಿಲ್ಲ?
ಹಾ, ಅದು ನಾಯಿ ಮುಕ್ಕಳ ಜೇನ್ ಇದ್ದಂಗ ಅವ್ರದ್ದು ಅವ್ರಿಗೆ ನಮ್ಮ ನಮಗ ಯಾಕಿದ್ರ ಇರ್ಬೇಕ.
ಹಾ.
ನಮಗ್ ಮಾನ್ಯ ಜಾಲಿ ಬಸವಣ್ಣ ಮಾವನ ಹೊಲಕ್ಕೆ ಸದಿ ಹೋಗಿದಿಲ್ಲ.
ಅದೇ ಕೊಟ್ಟಾರ ಮಾನ್ಯ ಪಗಾರ, ನಾಲ್ಕು ರೂಪಾಯಿ ಕೊಟ್ಟಾರ ಮಾನ್ಯ.
ನಾಲ್ಕು ರೂಪಾಯಿ ಅದೇ ಅವ್ರ ನಾಲ್ಕು ರೂಪಾಯಿ ಹಿಂಗೆ ಅದಾವಲ್ಲ ಅವ್ರನ್ನ ಅದೇ ಆದ್ರ ಇದು ಒಂದ್ ನಾಲ್ಕು ರೂಪಾಯಿ ತಪ್ಪ ಒಂದಿಟ್ಟು ಉಪ್ಪ ಒಂದ್ಸಲ ಜ್ವಾಳ ಏನ್ ಇದ್ದಾರ ತಮ್ಮದ ನಾಲ್ಕು ರೂಪಾಯಿದಾಗ ಒಂದಿಟ್ಟು ನುಚ್ಚು ಮಾಡಿ ಕಿಸಿಂದ್ರ ಅದೇ ದೇವ್ರಿಗೆ ಅಡಿ ಮಾಡಿ ಕಿಸಿಂದ್ರ ಆ ಗೌರಿ ಶಂಕರ್ಗ ನೈವೇದ್ಯ ಮಾಡಿ ಮುಗಿಸ್ಕೊಂಡ್ಬಿಡುಮು.
ಹ್ಞೂ, ಹಂಗೆ ಅದಾವ. ಇವೇನು ಮಾನ್ಯ? ಹಾ. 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 ಏಟೇ ಹೇಳಿ ದೇವ್ರಿಗೆ ಎಡಿ ಮಾಡಿ. ಆಯ್ತು ಆಯ್ತು. ಯಾಕೆ ಹೋದ?
ಹಾ, ಅವನ್ ನಾಲ್ಕು ರೂಪಾಯಿ ತಂಬ.
ಹಾ.
ಬಾರಲ್ಲ ಬಾ.
ಯಾಕ?
ನಮ್ಮ ತಮ್ಮ ನೋಡಿ ಹೆಂಗ ಆಗ್ಯಾನ. ಅವ್ರ ಮುಂದ ನಮ್ಮದು ಒಟ್ಟ ಬಿಟ್ಟು ಕೊಡಬಾರ್ದು.
ಹಾ, ನಾವೇ ಬಿಟ್ಕೊಡು, ನಮ್ದೇ ಬಿಟ್ಕೊಡಕ್ಕೆ ತ್ರಾಸ ನಮ್ಗೆ.
ನೋಡಿಲಿ ನಾ ಅವ್ರಿಬ್ರು ಅಲ್ಲಿ ಕೂತಿರ್ತಾರ ಅವ್ರು.
ಹೌದು.
ಅವ್ರ ಮುಂದೆ ನಾ ಹೇಳ್ತಿ, ಪಾಟ್ಲಿ ಹಾಕೋ, ಬಿಲ್ವಾರ್ ತಗೋ, ಹಾ, ಚಪ್ಪಲ ಹಾಕೋ, ಚೈನ ಹಾಕೋ, ಕಾಲುಂಗ್ರ ಹಾಕೋ, ಏನಂತಾರ ಜುಮ್ಮಿಗೆ ಏನಂತಾರ?
ಹಾ. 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 ಹೌದು. ಜುಮುಕಿ, ಮಾಟಿ, ಪಾಟ್ಲಿ, ಬೂಟ ಎಲ್ಲ ಹಾಕೋಬೇಕು.
ಏ ಮಾಟಿ ಮಾಟಿ. ಹಾ ಹಾ.
ಅವ್ರ ಎದುರಿಗೆ ಬಂದ ನೀ ಅಂತ ಹೇಳಲ್ಲ, ಬಂಡಾಚರಿ ಮಾಡ್ಬೇಕು ತಿಳಕ್ ಬರೋದು.
ನಾ ಹೇಳ್ತ ಬಂಡಾಚರಿ ಮಾಡು.
ಏನೋ ಇರ್ಲಿಕ್ಕೂ ಅಂದ್ರೆ ಕಿಸಿಲಕ್ ಬರ್ಲಾರ್ಕು ಇಸಿ ಮಾಡ್ಬೇಕಲ್ಲಿ ಆ ಟೈಪ್ ಮಾಡ್ಬೇಕು ನಾವು.
ಏ ನೋಡಿಲಿ, ಅವಾಗನ ಏನು ಕೊಟ್ಟಿಲ್ಲ ನಾವು.
ಹೌದು ಬಿಡು.
ಹೊಸ ಮನಿ ನಾವೇ ತಗೊಂಡೇವು, ಹೊಲ ನಾವೇ ತಗೊಂಡೇವು, ಅದೇ ಒಂಟು ಮುರುಕ ಚಪ್ರ ಬಿಟ್ಟೆವು, ರೊಕ್ಕ ನಾವೇ ತಗೊಂಡೇವು.
ಹಾ. ಹೌದು. ಚಪ್ಪಲಾಗ ಬಿಟ್ಟಿ. ಹ್ಮ್.
ಹೆಂಗ ರೊಕ್ಕ ನಮಗ?
ಆಯ್ತಾ, ಈಗ ಗೌರಿಶಂಕರ ಜಾತ್ರೆ ಬಂದದ, ನಾವು ಎಲ್ಲಾ ತರ ಏನೇನ್ ಮಾಡಿದ್ರಿ ಹೇಳು, ಎಣಿಸಿ ಎಣಿಸಿ ಕೊಡು, ನಾ ಎಣಿಸಿ ಎಣಿಸಿ ತಗೋತೀನಿ. ಹಾ.
ಏ ಬಾರ.
ಹಾ.
ಏ ಆ ಟಿಜುರಾಗ ಇದ್ದು ನೋಡ, ಆ ಟಿಜುರಾಗ ಐವತ್ತು ಸಾವಿರ ರೂಪಾಯಿ ಇಟ್ಟಿನಿ,
ತಿಜುರ್ಯಾಗ ತಿಜುರ ಐವತ್ತು ಸಾವಿರ ಇಟ್ಟಿ ಎಲ್ಲ. ಹೌದು.
ಅವು ತಗೋ ಹಾಕೋಣ.
ಯಾ ತಗೋಕದು, ಯಾರ ತುಳು ಮಾಡ್ಕೊಂಡು ಹೋಗ್ಯಾರ ಹಾಕೋರ್ನ.
ಏ ಈಗ ಈ ಪಾಟ್ಲಿ ಹಾಕು, ಹಾ, ಚಪ್ಪಲ್ ಹಾಕು,
ಪಾಟ್ಲಿ ಹಾಕೊಂಡೆ, ಚಪ್ಪಲಾರ ನಿನಗೂ ಹಾಕಿ ನಾನು ಹಾಕೊಂಡೆ,
ಹಾ, ಅಲ್ಲಿಂದ ಈಗ ಅವು ಮಾಟಿ ಹಾಕು.
ಎಲ್ಲ ಹಾಕೊಂಡಿನಿ, ಎಲ್ಲ ಹಾಕೊಂಡಿನಿ, ಮೂಗ್ಬಾಟ್ ಹಾಕೊಂಡಿನಿ.
ಈಗ ಈಗ ಪಾಟ್ಲಿ ಹಾಕು, ಹಿಂಗೆ ತೋರ್ಸಲ್ಲ ತೋರ್ಸ
ಈಗ ನಿನಗೂ ಕಾಣ ಆಗಿರ್ತಾ ತೋರ್ಸ್ತೀನಿ. ಹೆಂಗ್ ಚಿಟ್ಟಿ ಹೆಂಗ್ ನೋಡ್ತಾ, ಚಿಟ್ಟಿ ಹೆಂಗ್ ಚಿಟ್ಟಿ ಹೆಂಗ್ ನೋಡ್ತಾ ಚಿಟ್ಟಿ.
ನೋಡಿ, ಅದು ಹೆಂಗ್ ನೋಡ್ತಾಳ. ಹಾ, ಹಂಗ ಹಂಗ ಆ ಮಗ ಏನು ಇಲ್ಲ.
ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಆ ಮಗ ಹೆಂಗ್ ನೋಡಕತ್ತಾನ ಅವನು.
ಹ್ಮ್ ನೋಡ್, ಹಾ ರುದ್ರೋಡೆ, ನಿಮ್ ತಮ್ಮ ರುದ್ರೋಡೆ ಹೆಂಗ್ ನೋಡ್ತಾನ.
ಏ ಹಾ ಹಾ ನೋಡ, ಅವ ತಿಲ್ಲಿ ಬೇಡ್ಕೊಂಡು.
ಹಾ ಹಾ, ಬೆಳ್ಕೊ ತಿನ್ಕೊ ತಿನ್ಲಿ, ಬೇಡ್ಕೊತಿರ್ಲಿ, ಒಟ್ಟಕೊತಿರ್ಲಿ.
ಹಾ ನೋಡ್ರಿ, ಆ ಉಂಗ್ರ ಹಾಕೋ, ನಾಲ್ಕು ಮಟ್ಟಿ ಉಂಗ್ರ ಹಾಕೋ.
ನಾಲ್ಕು ಬಾರಿ ಉಂಗುರ ಹಾಕೋಬೇಕು, ಐದೇ ಬಳ ನಾನು.
ಹಿಂಗ
ಹಾ, ಐದೇ ಬಳೆ ಹಾಕೋತೀನ. ಹಾ.
ಹಾ ಹಾ ಹಾಕೋ. ಏ ಅವ್ರು ಹೋರಿ,
ಹ್ಮ್.
ಹ್ಮ್
ಹಾ ಯಾ ನೀ ಏ ಒಂದ್ ಎರಡು ಚೀಲ ತೊಂಬ ಸಂತಿ ತರ್ತೀನಿ.
ನಮ್ದೇನ್ ನಮ್ದು ಏನ್ ಕಮ್ಮದ ಹೇಳು? ದೇವ್ರ ಕೊಟ್ಟಾನ. ಯಾರು ಕೇಳ್ತಾರಲ್ಲ?
ಹಾ, ಸಂತಿ ತಗೊಂಡು ಅವ್ರ ಮುಂದೆ ತಂದು ಇಟ್ಟು ಬಿಡುನು.
ಹಾ ಆಯ್ತಾ. ಈ ಸತ್ಯವಕ್ಕಿ ಗೌರಿಶಂಕರ ಜಾತ್ರೆ ಸಲುವಾಗಿ
ಹಾ ಹಾ ಸಂತಿ. ಏ ಅವ್ರ ಮುಂದೆ ತೋರ್ಸುನು, ಅಬಣ್ಣ ತೋರ್ಸುನು.
ಆಯ್ತಾ. ಯಾರ್ಯಾಕ ಮರ ಮೂರು ಒಯ್ಯಿ ಮರ, ಮೂರು ಒಯ್ಯಿ.
ಏ ಎಡದ ಈ ಕೈ ಒಂದು ಈ ಕೈ ಒಂದು.
ಹಾ ಆಯ್ತಾ.
ಏ ಏ ಏ ಬಾರ, ಏ ಏ ಬಾ ಬಾರ.
ಆ ಮಾವ ಬಂದೆ, ಆ ಬಂದೆ.
ಏ
ಇತ್ತ ಬಾ, ಇತ್ತ ಬಾ, ಇತ್ತ ಬಾ. ಇಳು ಯಪ್ಪ, ಏನು ಹಾ ಸಾಕರ್ ಚೆಲ್ತಲ್ಲ, ಸಾಕರ್ ಚೆಲ್ತಲ್ಲ.
ಏ ಏ ಸೀಟಿ ಒಳಗಿಡು ಅದನ್ನ. ಏ ನಾವೊಂದು ಒಂದು ಒಂದು ಕಿಲೋ ಸಾಕ್ರಿ ಎರಡು
ಏ ಒಂದ್ ಏ ಒಂದ್ ಕ್ವಿಂಟಲ್ ಮರ, ಒಂದ್ ಕಿಲೋ ಅಂತೀರ.
ಅವ್ರ ಮುಂದೆ ಒಂದು ಕ್ವಿಂಟಲ್ ಸಾಕ್ರಿ, ಒಂದು ಗಾಲಟ ಇದು ಒಂದು ಒಂದು ಡಬ್ಬಿ, ಎಣ್ಣೆ ಎಣ್ಣೆ ಚಾಪುಡಿ ಸಾಕ್ರಿ.
ಹಾ ಒಂದ್ ಕ್ವಿಂಟಲ್ ಸಾಕ್ರಿ, ಡಬ್ಬಿ ಎಣ್ಣಿ ಎಲ್ಲ ಎಲ್ಲ ತಂದೇವ. ಏನ್ ಬೇಕ ಎಲ್ಲ ತಂದೇವಿ.
ಏ ಅವ್ರು ತೋರಿಸಿ ಒಳಗೆ ಎತ್ತಿಟ್ಟು ಬಿಡು, ಎತ್ತಿಟ್ಟು ಬಿಡು.
ನೀ ನೀನು ಕೈ ಹಿಡಿ, ನೀನು ಕೈ ಹಿಡಿ. ಹಾ ಏ ಬದಾಮಿ ಬೀಳ್ತಾವ, ಬದಾಮಿ ಬೀಳ್ತಾವ.
ಆ ಹಾ ಬಾದಾಮಿ ಹೇಳ್ತಾ ಏನಿಲ್ಲ, ನಾವು ಮುಖ ಬಿದ್ದೈತಿ ಬಾದಾಮಿ.
ಹಾ ಬಾ.
ಚಿಟ್ಟಿ
ಬಂದನ್ರಿ.
ಅವರು ಇದ್ದಾರ ಬಡಿವಾರ ಎಟ್ ಬೇಕಾದ ಕಣ್ಣು ಮುಂದ್ ಬೇಕಾದ ಮಾಡಲಕ್ಕ ಅವ್ರಿಗೆ ಐತಿ ಮಾಡ್ತಾರ. ನಮ್ ಗೌರಿ ಶಂಕರನ ಆಶೀರ್ವಾದ ಒಂದೇ ಬೇಡ, ನಾವ್ ಮತ್ತೊಂದೇನು ಬೇಡ ಬೇಡ. ಅವ್ ನಾಲ್ಕು ರೂಪಾಯಿ ತಾ ಏನ್ ಹಾಕದ ಅಕ್ಕ ನಮ್ಮ ಪರಮಾತ್ಮನ ಆಶೀರ್ವಾದ.
ಓ ಯಾಕೆ ಮಾಡಲ್ಲ? ಅವು ಮಾಡಿ ಅಂತೇಳಿ ನಾವು ಮಾಡಕ್ ಹೋಗೋದು ಬೇಡ.
ಏ ಏನ್ ಬೇಡ, ಅದೇನ್ ಬೇಡ, ನಮ್ಗೆ ನಮ್ಗೆ ಇದೇ ಇರ್ಲಿ.
ಹಾ ಒಟ್ಟು ತಿರ್ಗಾತ ಏನ್ ಸುದ್ದಿ ಕುಬಿ ಏನು
ಹೊಟ್ಟೆ ತುಂಬ ಕೊಡ್ಲಿಕ್ಕೂ ಬಿಡೋಲಕ್ಕ, ಹೊಟ್ಟೆ ತುಂಬ ಕೊಡ್ಲಿಕ್ಕೂ ಬಿಡೋಲಕ್ಕ ನಮ್ಗೆ ಗರ್ವ ಅಹಂಕಾರ ಬೇಡ. ಹಾ ಇಟ್ಟೆ ಇಟ್ಟೆ ಹೋಗೋಣಂತ ನಾ ಹೋಗಿ ಬರ್ತೀನಿ.
ಬ್ಯಾಡಪ್ಪ ಅಂತದ್ ಯಾಕೆ ಬೇಕು ನಮಗೆ? ಯಾಕೆ ಅಂತಾರ
ನಿಮ್ಮ ಮನೆ ಕಡೆ ಅಂತಾರ ವಾಗ ತೆಗಿರ
ಯಾಕೆ ಹಿಂಗೆ ಸರ್ ತಲೆ ಅಳಿಗಾಡ್ತಿ ಹಿಂಗೆ ಹಿಂಗೆ ಹಿಂಗೆ
ಇಲ್ಲ ಹೋಗಿ ಆಗ್ಯಾರ ಹೋಗಿ ಬಂದಿಲ್ಲ
ನಿಂತು ಮಾತಾಡೋದು ಅವಸರ ಮಾಡಬೇಡ, ಸಾವಕಾಶ. ಗೌರಿಶಂಕರ್ ಪುಣ್ಯದಿಂದ ನಮ್ಗೆಲ್ಲ ಚಲೋನೆ ಹಾಕದ.
ಹೋಗಿ ಬರ್ತೀನಿ.
ಅವ ಏನಾಗ್ತಾರಲ್ಲ ಉದ್ಯೋಗ ಉದ್ಯೋಗ ಇಲ್ಲ ಸುಳ್ಳು ಏನೋ ಮುದ್ದೆ ಬಾಳ್ಕೋದತ್ತ, ಹಂಗೆ ಮಾಡೋದು ಬೇಡ.
ಇಲ್ಲ ಅದು ಐತಲ್ಲ, ಐತಿ ಮಾಡ್ತ ಮತ್ತೇನಿಲ್ಲ.
ಹಾ ಅದಕ್ಕ ದೋಳಣ ಚಲೋದ ಆಕತ್ತ ಎಲ್ಲ ಹೋಗು.
ಆಯ್ತಾ, ಹೋಗಿ ಬರ್ಲೇನ?
ಹಾ ಹೋಯ್ ಬಾ.
ಏನ್ ಮಾಡಕಪ್ಪ, ನಾಲ್ಕು ರೂಪಾಯಿ ಅದಾವು, ಹೋಗುದು ಏನ್ ಸಂತಿ ತರುದು? ಯಾವ್ರ ಕಂಡಾಪಟ್ಟಿ ಸಂತಿ ಹೇರ್ಕೊಂಬಂದ್ರು. ಗೊಬ್ಬರ ನಾಲ್ಕು ರೂಪಾಯಿದಾಗ ಏನು ಬರಲ್ಲ. ಎದ್ ನಿಂದ್ರು. ನಮಸ್ಕಾರ ಅಣ್ಣಾರ.
ನಮಸ್ಕಾರಪ್ಪ, ನಮಸ್ಕಾರ.
ಏನ್ರಿ ನಮಗೊಂದಿಟ್ಟು ಸಂತಿಗೆ ಹೊಂಟಿದ್ದೇವ್, ರೊಕ್ಕ ಕಮ್ಮಿದು ಏನ್ರಿ ತಗದಿದ್ರ ಹಚ್ತೀರೇನ?
ದಗದ ನಾವು ಶೆಡ್ಜಪ್ಪ ಊರ್ ಬಿಟ್ಟಲ್ಲ.
ಹ್ಞೂ. ಹಾ ಬಿಟ್ಟ ನೀನು ಊರು ಬಿಡೋಕತ್ತೀರಿ ಮನುಷ್ಯನ ಮಗನ.
ಇಲ್ಲ, ನಾನು ಹಚ್ಬೇಕಂತ ಮಾಡ್ತೇವೆ ದಗದಕ್ಕ.
ಹಿಂಗ್ರಿ? ಇಲ್ಲ, ಇದು ನಿಮ್ ಕಡೆನ ಏನ್ರಿ ಇದ್ರಿ ಹೇಳ್ರಿ.
ನಮ್ ಕಡೆ ನಮ್ ರೂಪಾಯಿಗೊಂದ್ ಮಾತು ನೋಡಪ್ಪ.
ರೂಪಾಯಿಗೆ ಒಂದ್ ಮಾತ್ರ
ಹೌದು, ರೂಪಾಯಿಗೊಂದ್ ಮಾತ.
ಹೇಳು, ರೂಪಾಯಿಗೆ ಒಂದು ಮಾತು ಅದೇ ಅಂತದಪ್ಪ.
ನೀ ಕೊಟ್ ರೊಕ್ಕ ಕೊಡೋವಿಲ್ಲ, ಇಲ್ಲ ನಾನು ಬೇರೆ ಕೆಲಸದ ಹೊಂಟಿನ.
ನನ್ನಂತ ಕಿರುವೆ ನಾಲ್ಕು ರೂಪಾಯಿ ಅದಾವ್ರಿ. ನಾನು ಅಂತ ಮತ್ತೆ ಅದು ಒಂದು ರೂಪಾಯಿ ಕೊಟ್ಟು ನಾನು ಮೂರೇ ಉಳಿತಾವು ಸಕರ, ಹೆಂಗೆ ಮಾಡೋದು?
ಉಳಿತಲ್ಲ ಮೂರು ರೂಪಾಯಿ. ಇಲ್ಲ ಲಡ್ಡ ಅಂಗಡಿ ಹೋಗಿ ದುಡಿಯಾಕಿರು.
ಅದೇ ಅಂತದ್ ಹೇಳಪ್ಪ ನೋಡೋಣ, ರೂಪಾಯಿಗೆ ಒಂದು ಮಾತು
ರೂಪಾಯಿ ಒಂದೇ ಮಾತ್ರ ಅವನ.
ಒಂದೇ ಹೇಳೋ ಮರ, ಅದು ಎಂತದ ಕೇಳ ಕೇಳ್ತೇವು.
ಒಟ್ಟ ಹೆಂಡತಿ ಮುಂದೊಂದು ಕರೆ ಹೇಳ್ಬೇಡ, ಕರೆ ಹೇಳ್ಬಾರ್ದು, ಮುಗೀತು.
ಹೇಳ್ತಿ ಮುಂದೆ ಕರೆ ಹೇಳ್ಬಾರ್ದು. ಆಯ್ತು, ಒಂದು ರೂಪಾಯಿ. ದೊಡ್ಡ ಮನುಷ್ಯ ಇದೆ ಹೇಳಪ್ಪ, ಕುಂದ್ರ. ಮೂರೇ ಹೋದು ಹೆಂಗ್ ಮಾಡಕಪ್ಪ? ಇನ್ನೊಬ್ಬರು ಯಾರೋ ಯಜಮಾನ್ ಕಾಣ್ತಾರ, ಇವ್ರು ದಗದ ಹಚ್ಚಿರ ದೇಶಕ್ಕದ. ನಮಸ್ಕಾರ ರೀ ಯಜಮಾನ್ರ, ಒಳ್ಳೆ ಮನುಷ್ಯರ್ ಕಾಣ್ತೀರಿ, ಕಣ್ಣಿನ ಜರ ಮೆತ್ತಗ.
ಅರ್ಬಿ ನೋಡಿದ್ರೆ ಒಳ್ಳೆ ಕಾಂಡೆ ಬಿಡ್ತೀನಿ ರೀ.
ಹ್ಞೂ, ಮತ್ತೆ ಅಗದಿ ಒಳ್ಳೆ ಮೆತ್ತಗ ಮನುಷ್ಯ, ಒಳ್ಳೆ ಚಲೋ ಕಾಣಕತ್ತೀರಿ.
ಏನ್
ಏನ್ ದಗದದಲ್ರಿ? ಒಂದು ಒಂದಿಟ್ಟು ಒಂದು ಒಂದ್ ದಿನ ದಗದ ಹಚ್ಚಿ ಒಂದು ಒಂದ್ ಐದ್ನೂರು ರೂಪಾಯಿ ರೀ ಅಲ್ಲಿ, ಒಂದು ಎರಡ್ನೂರು ರೂಪಾಯಿ ರೀ ಅಲ್ಲಿ ಕೊಟ್ರೆ ಬೇಸಾಕತ್ರಿ ಬಡತನ.
ದಗದಿಲ್ಲ, ಕೆಲಸ ಅದ. ಆದ್ರ ಮಾತಾಡ್ಬೇಕಾದ್ರೆ ಒಂದ್ ರೂಪಾಯಿ.
ಒಂದು ಈ ದಾರಿನೇ ಒಂದ್ ರೂಪಾಯಿ ರೀ. ನಾವು ಇದು ಕ್ಯಾಪ್ಸ್ ಹೊಡಿದ್ ಹೋಗಿ ಕಿಸಿದ್ರ
ಇನ್ನೊಂದು ಮಾತಾಡಿದ್ರೆ ಮತ್ತೊಂದು ರೂಪಾಯಿ ಹಾಕದ. ಪಟಕನೆ ಹೇಳು, ಒಂದ್ ರೂಪಾಯಿ ಕೊಟ್ರೆ ಮಾತ.
ರೂಪಾಯಿಗೆ ಒಂದು ಮಾತು, ಇಲ್ಲಿ ಒಂದು ರೂಪಾಯಿನೇ ಅದ್ರಿ. ಅಂದ್ರಪ್ಪ ದೊಡ್ಡ ಮನುಷ್ಯ, ಏನು ಅಂತದ್ ಮಾತು ನಾ ಎಲ್ಲೇ ಇಟ್ಕೊಂಡಿನ್ರಿ ರೊಕ್ಕ ಏನಾಗ ನಮಗೂ ಇರ್ಬೇಕು. ನಾಲ್ಕು ರೂಪಾಯಿ ಕೊಟ್ಟಾರ, ಈಗ ತಗೋರಿ ಒಂದ್ ರೂಪಾಯಿ.
ಯಾವುದೇ ಸಂದರ್ಭದಲ್ಲಿ ಪೊಲೀಸರ ಮುಂದೆ ಮತ್ತು ಕಾನೂನು ಮುಂದೆ ಸುಳ್ಳು ಹೇಳಬಾರ್ದು.
ಪೊಲೀಸರ ಮುಂದೆ ಸುಳ್ಳು ಹೇಳ್ಬಾರ್ದು. ನೀ ಚಲೋ ಮನುಷ್ಯ ಅದಿಪ್ಪ, ದೊಡ್ಡ ಮನುಷ್ಯ ಇದೆ. ಈ ಎರಡು ರೂಪಾಯಿ ಉಳ್ದು ಇದು ಇರದೆ ನಾಲ್ಕು ರೂಪಾಯಿ ತಂದಿದ್ದೆ, ಹ್ಯಾಂಗೆ ಮಾಡಕಪ್ಪ? ಇಲ್ಲೊಬ್ರು ಕಾಣ್ತಾರೆ, ಇವ್ರು ದಗದ ಹಚ್ಚಿರ ದೇಶಕ್ಕದ. ನಮಸ್ಕಾರ ರೀ ಯಜಮಾನ್ರ.
ನಮಸ್ಕಾರಪ್ಪ.
ನಮಸ್ಕಾರ. ಇದು ರೀ ಒಂದಿಟ್ಟು ಸುಮ್ ಬಡತನ ಪರಿಸ್ಥಿತಿ, ಒಂದಿಟ್ಟು ಸಂತಿ ತರಕ್ ರೊಕ್ಕ ಇದ್ದಿದ್ದಿಲ್ಲ, ಏನ್ರ ಒಂದು ದಗದ ಹಚ್ಚಿರ ಬೇಸಾಕತ್ರಿ ಯಜಮಾನ್ರ.
ದಗದಂತೂ ನಮ್ಮ ಕಡೆ ಏನಿಲ್ಲಪ್ಪ.
ಹಾಂ ರೀ,
ಒಂಜರ ಏನ್ರ ಹೇಳಂದ್ರೆ ಒಂದು ಮಾತು ಹೇಳ್ತೀನಿ, ಅದಕ್ಕೊಂದು ರೂಪಾಯಿ ಹಾಕದ್ ನಾವು.
ನೀನು ಅದೇ ಅಡ್ಸರ್ ಮೊಮ್ಮಗನಿದೆ ಏನಪ್ಪ ಅಂತದು. ರೂಪಾಯಿಕೊಂದು ಮಾತ, ರೂಪಾಯಿಕೊಂದು ಮಾತ ಇರು. ಏನು ಅವ್ನು ಗೌರಿ ಶಂಕರನ ಆಶೀರ್ವಾದ ಅಲ್ಲಿ ನಾ ಹೊಂಟಿನಿ, ಇವ್ರವ್ರಿಗೆ ರೂಪಾಯಿಕೊಂದು ಮಾತು ಅಂತ ಹೇಳು ಸುಖಿಸಿ ರೊಕ್ಕನೇ ಹೆಂಗ್ ಮಾಡಿದ್ರು?
ಎಲ್ಲಿ ಕೈ ಹಿಡ್ಸಿರಿ ಸಿಗ್ತಾವಿಲ್ಲ ನೋಡು. ಐತೆ ಯಾಲ ಐ ಐತೆ ಹ್ಞೂ ತಾ. ನಾಲ್ಕು ಮಂದಿ ಮುಂದೆ ನಾಲ್ಕು ಮಂದಿ ಮಾತ ಎಂದೂ ಮೀರಬಾರ್ದು,
ನಾಲ್ಕು ಮಂದಿ ಹೇಳಿದ ಮಾತು ಒಟ್ಟ ಮೀರ್ಬಾರ್ದು.
ಒಟ್ಟೆ ಮೀರಬಾರ್ದು. ಇದು
ಪುಣ್ಯ ಹತ್ಲಿ ಮರ ನಿನಗೂ, ನೀನು ಬಾರಿ ಹೇಳಿದ್ ಬಿಡು ಇದನ್ನು.
ಅಲ್ಲ, ಇದು ಒಂದೇ ಮಾತು ತಲೆ ಇಟ್ಕೊನಿ, ಇದು ಎಷ್ಟು ಉಪಯೋಗ ಯಾಕಂದ್ರೆ ಹಾ ಬರೀ ಬೇಕು ತಟ್ಟ ಹೇಳ್ಬೇಡ್ರ, ರೊಕ್ಕ ತೋತಾರ ರೊಕ್ಕ ತೋತಾರ ಅಂತೇಳಿ.
ಏ ಇದು ಪೂರಾ ಉಳಿತಾಳ್ರಿ. ಏ ಇಲ್ಲಿ ಒಳ್ಳೆ ಮಾತನ್ಯಾಗ ಒಂದು ಅರ್ಥ ಇರ್ತಾವ್ರಿ.
ಹಾ ಅದನ್ನ ಹೇಳ್ತೀನಪ್ಪ.
ಆಯ್ತು.
ಈಗ
ಏನ್ ಮಾಡೋದಕ್ಕಪ್ಪ, ಎಲ್ಲಾ ಕುಡ್ಕಿಸಿ ನಾಲ್ಕು ರೂಪಾಯಿದಾಗ ಒಂದಿಟ್ಟು ಜ್ವಾಳ ಏನಾರ ಉಪ್ಪ ಎಣ್ಣೆ ಮೆಣಸಿನ್ಕಾಯಿ ಮಾಡ್ಕಿಸಿ ಒಂದಿಟ್ಟು ಗೌರಿ ಶಂಕರ್ಗೆ ಎಡಿ ಮಾಡ್ಬೇಕಂತ ನಾ ಹೊಂಟಿದ್ದೆ. ಹೆಂಡತಿಗೆ ಹೇಳಿ ಎಲ್ಲ ಮೂರು ರೂಪಾಯಿನೂ ಅದು ಇರೋದೇ ಒಂದು ರೂಪಾಯಿ ಉಳಿತ್ ಕಿಸೆದಾಗ. ಹ್ಯಾಂಗ್ ಮಾಡ್ಕಪ್ಪ ನೋಡಪ್ಪ ಗೌರಿ ಶಂಕರ, ನೀನೇ ಮಾಡಪ್ಪ ಇದ್ರಾಗ ನನಗ.
ಬಾರ್ ಬಾ ಗೌಡಪ್ಪ ಬಾ.
ನಮಸ್ಕಾರ ರೀ ಯಜಮಾನ್ರ.
ಯಾಕೆ ಈ ಕಡೆ ಇಡಕತ್ತಿಲ್ಲ, ಹಿಂಗ ಇಡಕತ್ತಿ, ಏನಾಗ್ಯದ?
ಏನ್ರಿ ಹೊಟ್ಟೆ ತಿಪ್ಪಲಕ್ಕ ಏನ್ ಒಂದ್ ಗೌರಿ ಶಂಕರ್ನ ಜಾತ್ರೆ ಬಂದಿತ್ರ, ಏನೋ ದೇವ್ರ ಪುಣ್ಯ ಯಾರು ತಗದ ಹಚ್ಚಿರ್ ಬೇಸಕ್ಕ ಅಂತ ಅನ್ಕೋತ ಹೋದೆ, ಏನು ಕೆಲಸ ಆಗ್ಲಿಲ್ಲ.
ಹಾ, ಯಾಕೆ ನಿಮ್ ಊರಾಗ ಈ ವರ್ಷ ಏನ್ ಬರಗಾಲ ಬಿದ್ದದ ಏನ?
ಬರಗಾಲ ಏನಿಲ್ರಿ, ಈ ಪೂರಾಟಿಲ್ಲ.
ಹಾ,
ನಾಲ್ಕು ರೂಪಾಯಿ ಸಂತೆ ಮಾಡ್ಕೊಂಡ್ ಬರ್ಬೇಕಂತ ಹೊಂಟಿದ್ದೆ.
ಇದು ಬೇಕಾದಂಗೆ ವ್ಯಾಪಾರ ಮಾಡಕತ್ತಿ, ಲೋಡ್ ಗಟ್ಲೆ ತುಂಬ ತುಂಬ ಸೊಲ್ಲಾಪುರ ಅಲ್ಲಿ ಇದು ಸಂಕೇಶ್ವರ ಹೊಂಟಿ, ಮತ್ತೆ ಬೇಕಾದಂಗೆ ಇನ್ನ ಹೊಟ್ಟೆ ತುಂಬಲ್ಲ ನಿನಗ?
ಏ ಏನ್ ಹೊಟ್ಟೆ ತುಂಬಲಾರ್ಕ ಹೊಂಟಿದ್ದೇವ್ರಿ ಸಾಕಾರ.
ಹೊಟ್ಟೆ ತುಂಬಲಾರ್ಕೆ ಹೊಂಟಿಯ?
ಹಾರಿ.
ಏನಿಲ್ಲ, ಇದೊಂದು ನಮ್ಮ ಮನ್ಯಾಗ ಮುದುಕಿ ಸತ್ತದ, ವಾರಸ್ಗೇಡ್ ಏನಾದ, ಇದ್ರೊಂದು ಐದು ಮಣ್ಣು ಮಾಡಿಬಿಡು, ಪುಣ್ಯ ಆಗ್ತದ, ನಿನ್ಗೊಂದ್ ನಾಲ್ಕು ರೂಪಾಯಿ ಕೊಡ್ತೀವತ್ತ.
ಹಾ, ಏ ಯಾಕೆ ಹೊಲಕ್ರಿ, ನಿಮ್ಮ ಉಪಕಾರ ಎಂದೂ ಮರಿದಿಲ್ರಿ ನಾ ಇದನ್ನ.
ಹಾ, ಆಯ್ತಾಯ್ತು.
ಇದು ಇದು ಏನು ಬೇ ನಾ ಏನು ಇದನ್ನ ಬೇಗ ತಿಳ್ಕೊಳ್ಳೋದಿಲ್ಲ ರೀ.
ಹಾ, ಅದಕ್ಕ ಇದು ವಾರಾಸಿಗೇಡ್ ಏನ, ಇದಕ್ಕೆ ಯಾರು ದಿಕ್ಕಿಲ್ಲ.
ನನಗೊಂದು ಇದೊಂದು ಏನೋ ಏ ಏ ಯಾಕೆ ಹೊಲಕ್ಕಾಡ್ರಿ ನೀವು?
ಈಗ ಯಾರ ಜಾತ್ರೆ ಮಾಡಕ್ ಬಂದಿತ್ತ, ಅದಕ್ಕ ಇಲ್ಲಿ ಒಂದಿಟ್ಟು ಇದು ಆಗ್ಯದ, ಅದಕ್ಕ ನೀ ಅದ್ನಿಟ್ಟು ಮಣ್ಣು ಮಾಡಿದೆ ಅಂದ್ರೆ ನಿನಗೂ ಪುಣ್ಯ ಆಗ್ತದ.
ನೀವು ನಾಲ್ಕು ರೂಪಾಯಿ ಕೊಡ್ ನೀವು ನಾಲ್ಕು ರೂಪಾಯಿ ಕೊಡ್ತೀನಿ ಅಂದ್ರೆ ನೀವು ನಾ ಇದಕ್ಕಿಂತ ಬಾರಿ ಬಾರಿ ಇದ್ದಿದ್ದು ಹೇಳಿದ್ರು ನಾ ಮಾಡ್ತೀನಿ ರೀ.
ಬಾರಿ ಇದ್ದಿದ್ದೇನೇನು ಗಟ್ರ ಬೆಳೆಯವನ್ ಏನ ವಾಜ್ಯ ಇದ್ದಿದ್ದಾನೆ?
ಬಾರ ಬಾರ ವಜ್ಜಿದ್ದಿದ್ದು ಹೇಳಿದ್ರೆ ಹಾ ಆಯ್ತು
ಏನು ವಾಜ್ಯ ಏನಿಲ್ಲ, ಒಂದಿಟ್ಟು ಪುಣಿ ತೆಗೆದು ಈ ಮುದುಕಿ ಇಟ್ಟು ಮಣ್ಣು ಮಾಡಿಬಿಡು.
ಕೊಡ್ರಿ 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 ಸಾಕು.
ಆಯ್ತು.
ನೀವು ನಾಲ್ಕು ರೂಪಾಯಿ ಸಿಕ್ಕೊಡ್ರಿ ಸಾಕು ನನಗೆ. ನೀವು ಹೋರಿ, ನೀವು ನಾ ಮಾಡ್ತೀನಿ ಹೋರಿ. ಏ ಹೋರಿ, ನನ್ನ ನಾ ಇದನ್ನ ಕಾಲ್ತಿ ಬಿಡ್ರಿ ನೀವು. ಅಪ್ಪ ತಂದೆ ಗುರುನಾಥ, ಇದು ಏನು ನಾಲ್ಕು ಮಂದಿ ಹೇಳಿದ ಮಾತು ಮೀರ್ಬಾರ್ದು ಅಂದಿದ್ದು ಕೇಳಿದಕ್ಕೂ ಇದು ಸಾರ್ಥಕ ಆಯ್ತಪ್ಪ. ಇದು ಕೋಟಿ ರೂಪಾಯಿ ಅದಾವ, ಏಟ್ ಅದಾವ, ಎನ್ಸಾಕ್ ಬಾರ್ಲಾರ್ದ ರೊಕ್ಕದ ಪುಣ್ಯ ಹತ್ಲಪ್ಪ ತಂದೆ ನಿನಗ. ಇದೇನು ನಾಲ್ಕು ಮಂದಿ ಮಾತು ಮೀರುದಿಲ್ಲ ಇನ್ನು ನಾ ಎಂದೂ ಮೀರುದಿಲ್ಲ. ಪಟ್ಟಪ್ಪ ಗೌರಿ ಶಂಕರ, ನನಗೇನು ಇನ್ನೂ ನೆನೆಸ್ಬೇಕು ಮುಂದೆ ನೆನೆಸ್ಬೇಕು. ಆರು ಮಣಿ ಸಾಕಾರಿಕೆ ಕೊಟ್ಟಾಳ, ಇನ್ನೇನು ನನ್ನ ಹಿಡಿಲಾರ ಸಾಲದ. ಅವನವನು ಎಷ್ಟು ಬೇಕಾದ್ರೆ ಸಂತಿ ತರ್ತೀನಿ, ಗೊತ್ತು ತಿಂದ್ರು ಸವಿಲಾರ್ದ ತರ್ತೀನಿ.
ಏ ಚಿಟ್ಟು ಚಿಟ್ಟ ಚಿಟ್ಟ, ಏ ಪಾಪ ಇಲ್ಲಿ ವಾದ್ಯ ಬಾ ಪಾಪ ಅವ್ರಿಗೆ ಇಳಿಸೋ ಬಾ ಇಳಿಸೋ ಬಾ. ಏ ಪಗಾರ
ಪಗಾರ ಆಮೇಲೆ ಕೊಡ್ತೇವೆ, ಹೋಗ್. ಮೊದಲು ನಮ್ಮ ಟೈಮ್ ಆಗ್ಯದ, ಹೋಗ್.
ಇವ
ಒಂದ್ಸಲ ಜಲ್ದಿ ಬರುದಿಲ್ಲ ನಮಗ ಚಟಣಿ ಅದ. ನಮಗ್ ರೇಟ್ ಹೇಳಿದ್ರು ಕೇಳಂಗಿಲ್ಲ.
ಹಾ ಅಲ್ಲ
ಏನು ಮಂದಿ ರಗಡ್ ಬೇಯಾಕತ್ತದ ಅನ್ನೋದು ಖಬರೇ ಇಲ್ಲ. ಏನ್ ಸಂತಿ ಎಲ್ಲಿ ತಂದಿ?
ಅಲ್ಲ ತಗೋಣ.
ಎಲ್ಲಿ ತಂದಿ?
ಅಲ್ಲ ಏನು ಒಮ್ಮೆ ಒಮ್ಮೆ ಹೆಂಗಿರೋದು?
ಎಲ್ಲ ಗೌರಿ ಶಂಕರ್ ಪುಣ್ಯ.
ಚಂಚನ ಗೌರಿಶಂಕರ್, ಚಂಚನ ಗೌರಿಶಂಕರ.
ಹೆಂಗ ಅದು ಹೆಂಗ ಹೇಳ್ತೀನಿ ಕೇಳ. ಹೋಗಾಗ ಒಂದಿಟ್ಟು ಹತ್ತಿ ಕಾಳು ತಗೊಂಡೆ, ಒಂದಿಟ್ಟು ಹತ್ತಿ ಕಾಳ, ಒಂದಿಟ್ಟು ಎಕ್ಕಿ ಹಾಲ, ಎಕ್ಕಿ ಹಾಲು ಗಾವ್ ಒಂದು ಕೊಡ ಬೇಸಿ ಹಿಡು ಹಿಡಿದು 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 ಒಂದು ಕೊಡ ಮಾಡಿದೆ, ಒಂದು ಕೊಡ. ಅವು ಎರಡು ಹತ್ತಿ ಕಾಳ ಎಕ್ಕಿ ಹಾಲ ನೆನಕ್ ಇಟ್ಟೆ. ಇಟ್ಟು ಕಿಸಿದ್ರೆ ಅವಳು ಎರಡು ಕೈಲಿ, ಈ ಕೈಯಾಗ ಈ ಕೈಯ, ಈ ಕೈಯಾಗ ಈ ಕೈ, ಎರಡು ಕೈಲಿ ತಿಂದೆ. ದೇವ್ರು ನಿನಗೆ ಹೇಳ್ತೀನಿ, ಒಂದು ತಾಸು ಎರಡು ತಾಸು ಬಿಟ್ಟು ಕೂತೆ ಹೆಂಗ ತಿನ್ನಕ್ತೀನಿ ಹಂಗ ರೊಕ್ಕ ಬಾಳ ಬೀಳು. ತಿನ್ನಕ ತಿನ್ನಕನೆ ರೊಕ್ಕ ಬೀಳೋದು, ತಿನ್ನಕನೆ ರೊಕ್ಕ ಬೀಳೋದು. ಹೆಂಗ ತಿನ್ಕಿದ್ರು ರೊಕ್ಕನೆ, ಹೆಂಗ ತಿನ್ಕಿದ್ರು ರೊಕ್ಕನೆ. ಅವನು ಎಷ್ಟು ಶಾಂತಿ ಅವಳು. ಅದಕ್ಕೆ ಗೌರಿ ಶಂಕರ ಪುಣ್ಯ ಅನ್ನಕತ್ತೀನಿ ನಾನು.
ನೀ ಮೊದಲೇ ಹುಂಚಿಕಾಯಿ ತಿಂದು ಕೈ ನೀ ತುಸು ಜರತಿನ ಅವನು.
ಈಗ ಅವ್ರು ಹೇಳಿದ ಕೇಳಿಸ್ಕೊಂಡಿಲ್ಲ, ಅವ್ರು ಹೇಳಿದ ಅವ್ರು ಹೇಳಿದ ಪ್ರಕಾರ ಮಾಡ್ತೀನಿ.
ಹೇಳತ್ತ ಮಾಡ್ತಾ
ನಿಂದು ಬತ್ತ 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 ಬೀಳ್ಬೇಕು.
ಏ ಹಂಗಲ್ಲ, ಕಚ್ಚಿ ಕಾವು.
ತರ್ತೀನಿ, ಹೋಗ್ತಾ ಹಿಡ್ಕೊ ಬರ್ತೀನಿ, ಹಿಡ್ಕೊ ಬರ್ತೀನಿ, ಹಿಡಿ. ಈಗ ಇಡಿ. ಮಾಮ, ಏ ಮಾಮ, ಏ ಅಜ್ಜ ಮಾಮ, ಯವ್ವ ತಗೋಣ ಮಾಮ, ಯವ್ವ ಏನಿದು ಕರ್ಬತ್ತ ಯವ್ವ ನಂದು ಮಾಮ, ಏ ಮಾಮ, ಏ ಮಾಮ, ಏ ಯಪ್ಪ, ಏನ್ ಬತ್ತ ಕರ್ಬೋದು ಮಾಮ, ಏ ಮಾಮ, ಮಾಮ, ಯವ್ವ ಏ ಮಾಡ್ಲಿ ಅತ್ತ ಯವ್ವ ಚಿಟ್ಟಕ್ಕ ಒಮ್ಮೆ ಒಮ್ಮೆ ಗಪ್ಪ ಅಕ್ಕ, ಒಮ್ಮೆ ಒಮ್ಮೆ ಗಪ್ಪ ನನ್ನ ಮಾಮ ಗಪ್ಪ ಅಂದಕ್ಕ, ಒಮ್ಮೆ ಒಮ್ಮೆ ಗಪ್ಪ ಗಪ್ಪ ಅಂದಕ್ಕ.
ಏ ಗಂಡ ಹೋಗಂತ ಯಾಕ ತಂಗಿ ಏನಾಯ್ತು? ಹಾ ಆ ಕಣ ಈಗ ಊರು ಅಡಸು ಅಡಸು. ಹಾ ಒಮ್ಮೆ ನಂಬೇಕಪ್ಪ ಅಂದ ಏನು ಮಾಡಿದೆ ಅಡಸು ನೀ ಮೊದಲೇ ಸುಮಾರು ಅಡಸು ನೀ ಮೊದಲೇ.
ಏ ಮಾಮ, ರುದ್ರ ಮಾಮ, ರುದ್ರ ಮಾಮ,
ಅಯ್ಯೋ ಮಾ ಏ ದೊಳಗಡೆ ಬಾ, ಜಲ್ದಿ ಬಾ. ಈಕೆ ಏನೋ ಮಾಡಿಟ್ಟಾವ ಬಾ ಇವ.
ನಿಮ್ಮ ನಿಮ್ ತಮ್ಮ ಮಮ್ಮಿನ ಗಪ್ಪ ಅಂದ ಮಾಮ.
ನೀ ಏನ ಮಾಡಿ?
ಏನೂ ಮಾಡಿಲ್ಲ ಮಾಮ ನಾನು.
ಏ ಪೊಲೀಸರ ಪೊಲೀಸರು ಕಂಪ್ಲೇಂಟ್ ಕೊಡು.
ಯಪ್ಪ, ಪೊಲೀಸ್ ಪಾಲಿಸಿ ಬೇಡ ಯಪ್ಪ ತಮ್ಮ, ಇದ್ದಿದ್ದು ಹೇಳ್ತೀನಿ ತಮ್ಮ.
ಮತ್ ಕರೆ ಹೇಳು ಮತ್ತ.
ಈಗ ನೀನು ಸಂತಿಗೆ ಹೋಗಿದ್ದು ತಂದಿದ್ದು ಎಲ್ಲ ಕೇಳ್ಸ್ಕೊಂಡೆ, ಕೇಳ್ಸ್ಕೊಂಡ ನೀನು ಎಕ್ಕಿ ಅಲ್ಲ ಅದು ಹಾಲ ಇದು ಅಂತ ಹೇಳಿದಲ್ಲ, ಅದ್ರ ಪ್ರಕಾರ ಗಂಡಗೆ ಮಾಡ್ದೆ.
ಹಾ ಹಾ ಹಾ
ನೀನು ಬುದ್ದು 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 ಬೀಳ್ತಾ ಅಂದಿನ ಬದ ಬದ ಬೀಳ್ತಾ ಅಂತ ತಿಳಿಸಿಬಿಟ್ಟೆ. ಗಪ ಗಪ ಅವ ಮಕ್ಕೊಂದೇ ಬಿಟ್ಟಲ್ಲ ಮಾಮ.
ಕೂತು ಕೂತು ತಿನಿಸಿ ದಬ ದಬ ಕೆಡಿ ಬಿಟ್ಟಾಳ ಈಕಿ.
ನಮ್ಮ ಕಾಮ ನಮ್ಮ ತಮ್ಮನ ಎಕ್ರಿಟ್ಟಲ್ಲವ ನೀ ಅಂತ ಹಾಕಿದವಳಕಿನಿ. ಏನು ಗಾಡಿ
ಏ ಮಾಮ, ಏನು ಮಾಡಬೇಡ್ರಿ ಮಾಮ, ದಯವಿಟ್ಟು ನಿಮಗೆ ಕಾಲ್ ಹಿಡ್ಕೋತೀನಿ ಮಾಮ.
ಜಲ್ದಿ ಬರ್ರಿ ಸರ.
ಇಲ್ರಿ ಮಾಮಾರ, ಬಂದಾರ ಇಲ್ಲೇ ಸೆಡ್ದಾರ ಅವರು,
ಹಲೋ ಪೊಲೀಸ್ ಸ್ಟೇಷನ್. ಈಗ ನಮ್ಮ ಮನ್ಯಾಗ ಒಂದು ಕೇಸ್ ಆಗ್ಯದ್ರಿ.
ಇಲ್ಲೇ ಸೆಡ್ದಾರ.
ನೀ ನಿನಕಿನ ನಿನ್ನ ಬಾ ಫಾಸ್ಟ್ ಅದಾರು ಈಗ. ಎಲ್ಲ ಅವ್ರ ಕೈಯಾಗೆ ಅದ, ನಿಮ್ ಕೈಯಾಗ ಏನೂ ಇಲ್ಲ.
ಸರ ಏನ್
ಅದಕ್ಕಿಂತ ಮೊದ್ಲೇ ಕಾಲ್ ಮಾಡಿದ್ರು, ಅದಕ್ಕಿಂತ ಮೊದ್ಲೇ ಬಂದ್ ನಿಂತೀವು.
ಈಗ ಏನಾಗಿತ್ತು ಹೇಳ್ತೀನಿ ಕೇಳ್ರಿ.
ನೆದ್ರ ಮಂದಾಗ್ಯಾವ್ರಿ ಈಗ ಅಂದ್ರ ಈಗ ನೀ ಒಮ್ಮೆ ಸರ ನೋಡ್ರಿ, ನಮ್ಮ ತಂಗಿ ಈಗ ಊರು ಹುಡುಗರು ಈಗ ಏನೇನ ಮಾಡಿ ಕಸಿಂದ ಪಾಪ ನನ್ನ ಮೈದನ ಹಂಗಾತ ಬಾಯಿ ತರದ ಮುಖಂಗ್ ಮಾಡ್ಯಾಳ.
ಹಾ, ನೆದ್ರ ಮುಂದಾಗ ಏನೇ ಕಣ್ಣು ಕಾಣಲಾಗ್ಯಾವ.
ಆಕಿನ ಶಿಕ್ಷೆ ಕೊಡ್ರಿ ಒಟ್ಟ.
ಈಕಿನ ಶಿಕ್ಷೆ ಕೊಡ್ಬೇಕಾ?
ಹಾ, ಜಲ್ದಿ ಒಯ್ರಿ ಆಕಿ ನಮ್ಮ ಕಣ್ಣು ಮುಂದೆ ನಿಂದಿರ್ಬಾರ್ದಕಿ.
ಏನ್ ಮಾಡಿ ಕರೆ ಹೇಳು.
ಏನು ಮಾಡಿಲ್ರಿ ಸರ,
ಏನು ಮಾಡ್ಲಿಕ್ಕ ಇಲ್ಲೇ ದೈವ ಕ್ಷಮಿಸ್ತೀವು, ಇಲ್ಲ ಅಂದ್ರೆ ದರ್ಗಾ ಜೈಲಿಗೆ ಹೋಗಿ ಬುರ್ಗಾ ತೆಗಿಬೇಕದ.
ಇಲ್ರಿ. ಮಾಡಿ ಪ್ರಕಾರ ಹೇಳಲ್ರಿ. ನಾನ್ರಿ, ನಾನು ಗಂಡ ಸ್ವಲ್ಪ ಅಂತವ್ರು ಬ್ಯಾರೆ ಟೈಮ್ದಾಗ ಸಾಕೋರ್ಕಿ ಬಂದಿತ್ತರ ನಮಗ.
ನಿಮಗ ಹೆಂಗ್ ಸಾಕುತಿ?
ಹಾನ್ರಿ, ಗೌರಿ ಶಂಕರ್ ಜಾತ್ರೆ ಆಸ್ತಿ ಹಚ್ಚ ತಗೊಂಡೇವ್ರಿ.
ಹಾ, ಮೋಸ ಮಾಡಿ.
ಗೌರಿ ಶಂಕರ್ ಜಾತ್ರೆ ಒಳಗ ನಾವು ಅದನ್ನ ಇದನ್ನ ಮಾಡ್ಕೊಂಡ್ ತಿಂದೇವ್ರಿ. ಅವ್ರು ಏನೂ ಇರ್ಲಾರ್ದವ್ರು ಒಮ್ಮಿಂದೊಮ್ಮೆ ತಮ್ಮ ಮ್ಯಾಗ ಸಂತಿ ತಂದು ಮಾಡಿದ್ರಿ.
ಹಾ,
ಮಾಡೋಣ ಹೆಂಗ್ ಗೊತ್ತು ಅವ್ರ ಕಿಟಕಿಗೆ ಬಾ ಕಿವಿ ಕೊಟ್ಟು ಕೇಳಿದೇವ್ರಿ.
ಒಟ್ಟು ನೀ ಚಾಡ ಕೇಳು ಚಟಿನ ಅದು ಆಯ್ತು ಬಾರ ಮಾಲಿಕಲ್ಲ.
ಹ್ಞೂ ಕೇಳಿದ್ರಿ.
ಹಾ
ಕೇಳೋಣ ನಮ್ಮ ಅಕ್ಕ ಹೇಳಕ, ನಮ್ಮ ಮಾವ ಹೇಳಕತ್ತಿ ರುದ್ರ ಮಾಮ ರೀ, ಇಲ್ಲ ಹಿಂಗ ಹೋಗಿದ್ದೆ ಸಂತರ್ ಹಿಂಗಾಯ್ತು, ಎಕ್ಕಿ ಹಾಲ ಮತ್ತ ಕ ಮತ್ತ ಹತ್ತಿ ಕಾಳ ಬುದ್ಧ ಬುದ್ಧ ಬಾಬಾ ತಿಂದೆ, ಬುದ್ಧ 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 ಹೇತೆ ಬಿದ್ದು ರೊಕ್ಕನೇ ರೊಕ್ಕ ತಂದ್ರಿ.
ಹಾ ಹಾ
ಅಣ್ಣ ನನ್ನ ಮಾಮಾವು ನಾನು ತಿನ್ಸಿದ್ರಿ. ನಮ್ಮ ಮಾವ ತಿಂದ ಗಬ ಗಬ ತಿಂದ್ರಿ, ಬುದ್ಧ ಬುದ್ಧ ಬೀಳ್ರಿ, ಗತ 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 ಮಕ್ಕೊಂಡ್ಬಿಟ್ರಿ ಮಾಮ.
ಏ, ಹಂಗಾದ್ರೆ ನಿನಗ ಹತ್ತು ವರ್ಷ ಇನ್ನು ಜೈಲ್ ಶಿಕ್ಷೆ ಹಾಕದ ಪಾನಿ.
ಇಲ್ರಿ ಇಲ್ರಿ, ಏನ್ ಕಾಯಿ ಬೀಳ್ತೇವೆ.
ಅದಕ್ಕೆ ರೀ ಈಗ
ಮೊದಲು ಸಾಕಾರ ಸಾಕಿಲ್ರಿ, ಇನ್ನಿಟ್ ಸಾಕಾರ ಆಗ್ಬೇಕಂತ ಮಾಡ.
ಅದಕ್ಕೆ ಹೇಳ್ತೇವ್ರಿ ದಯ.
ಬಾಳ್ಯಾಗ ಮದುವೆ ಐತಿ, ಯಾರು ಗದ್ದಲ ಮಾಡ್ಬೇಡ. ಶಾಂತ.